ದೇಶದ ಆಂಧ್ರಪ್ರದೇಶ ಗಡಿ ಪ್ರದೇಶಗಳಲ್ಲಿ ಹಕ್ಕಿ ಜ್ವರ ತೀವ್ರವಾಗಿ ಕಾಡ್ತಿದ್ದು, ಒಂದೇ ಒಂದು ದಿನಕ್ಕೆ 10,000ಕ್ಕೂ ಹೆಚ್ಚು ಕೋಳಿಗಳು ಸಾವನ್ನಪ್ಪಿವೆ. ಹಕ್ಕಿ ಜ್ವರ ಪರಿಣಾಮದಿಂದಾಗಿ ಅಧಿಕಾರಿಗಳು ಜಾಗರೂಕರಾಗಿದ್ದಾರೆ. ಆಂಧ್ರ ತೆಲಂಗಾಣ ಗಡಿ ಪ್ರದೇಶದಲ್ಲಿ ತಪಾಸಣೆ ತೀವ್ರಗೊಳಿಸಲಾಗಿದೆ. ಎನ್ಟಿಆರ್ ಜಿಲ್ಲೆಯ ಗಂಪಲಗುಡೆ ಮಂಡಲದ ಅನುಮೋಲು ಲಂಕಾದಲ್ಲಿರುವ ಶ್ರೀ ಬಾಲಾಜಿ ಕೋಳಿ ಸಾಕಣೆ ಕೇಂದ್ರದಲ್ಲಿ ಹಕ್ಕಿ ಜ್ವರದಿಂದ 10,000ಕ್ಕೂ ಹೆಚ್ಚಿನ ಸಂಖ್ಯೆಯ ಕೋಳಿಗಳು ಸಾವನ್ನಪ್ಪಿವೆ. ಸತ್ತ ಕೋಳಿಗಳನ್ನ ಜನವಸತಿ ಪ್ರದೇಶಗಳಿಂದ ದೂರ ವಿಲೇವಾರಿ ಮಾಡಬೇಕು ಅಂತ ಪಶು ವೈದ್ಯಕೀಯ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅಧಿಕಾರಿಗಳ ನಿರ್ದೇಶನದಂತೆ ಕೋಳಿ ಮಾಲೀಕರು ಸತ್ತ ಕೋಳಿಗಳನ್ನ ನೆಲದಲ್ಲಿ ಹೂತು ಹಾಕಿದ್ರು. ಹಕ್ಕಿ ಜ್ವರ ಬಂದ ಪ್ರದೇಶಗಳಲ್ಲಿ ಕೋಳಿ ಸಾಕಣೆ ಕೇಂದ್ರಗಳು, ಕೋಳಿ ಸಾಕಣೆ ಅಂಗಡಿಗಳು ಮತ್ತು ಕೋಳಿಗಳು ಮತ್ತು ಮೊಟ್ಟೆಗಳನ್ನ ಕೊಲ್ಲಲು ಆದೇಶ ಹೊರಡಿಸಲಾಗಿದೆ. ಹಕ್ಕಿ ಜ್ವರದ ಹಿನ್ನೆಲೆ ಆಂಧ್ರ ತೆಲಂಗಾಣ ಗಡಿ ಪ್ರದೇಶದಲ್ಲಿ ತಪಾಸಣೆ ನಡೆಸಲಾಯಿತು. ರಾಮಪುರಂ ಎಕ್ಸ್ ರೋಡ್ನಲ್ಲಿರುವ ಅಂತಾರಾಜ್ಯ ಚೆಕ್ಪೋಸ್ಟ್ನಲ್ಲಿ ತಪಾಸಣೆ ನಡೆಸಲಾಯಿತು. ಸೂರ್ಯಪೇಟೆ ಜಿಲ್ಲೆಯ ಕೋಡಾಡ್ ಮಂಡಲದ ನಲ್ಲಬದಗುಡೆಂನಲ್ಲಿರುವ ಅಂತಾರಾಜ್ಯ ಚೆಕ್ಪೋಸ್ಟ್ನಲ್ಲಿ ಪೊಲೀಸರು ಮತ್ತು ಪಶುವೈದ್ಯರು ತಪಾಸಣೆ ನಡೆಸಿದ್ರು. ಆಂಧ್ರದಿಂದ ಕೋಳಿಗಳನ್ನ ಸಾಗಿಸುತ್ತಿದ್ದ ವಾಹನಗಳನ್ನ ತಪಾಸಣೆ ಮಾಡಿ ತೆಲಂಗಾಣಕ್ಕೆ ಪ್ರವೇಶಿಸದಂತೆ ಮುನ್ನೆಚ್ಚರಿಕೆಯನ್ನ ವಹಿಸಲಾಯಿತು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.